ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಮುಡಾ ಹಗರಣದಲ್ಲಿ ತಪ್ಪಾಗಿರೋದು ಎಲ್ಲಿ? ನಾನು ನಿಮಗೆ ಅದೇ ವಿವರವನ್ನ ಕೊಡ್ತೇನೆ ನೋಡಿ. ಈಗಾಗಲೇ ಬಹಳ ದೊಡ್ಡ ಸುದ್ದಿಯಾಗಿದೆ ಮುಡಾ ಹಗರಣ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಕುಟುಂಬದ ಮೇಲೆ ಈ ಆಪಾದನೆ ಬಂದಿದೆ. ಹಾಗಾದ್ರೆ ಎಲ್ಲಿ ಏನ್ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು? ಏನ್ ತಪ್ಪು ಮಾಡಿದ್ದಾರೆ ಅಥವಾ ಸಿದ್ದರಾಮಯ್ಯನವರ ಕುಟುಂಬದವರು ಏನ್ ತಪ್ಪು ಮಾಡಿದ್ದಾರೆ? ಯಾಕೆ ಸಿದ್ದರಾಮಯ್ಯನವರ ತಲೆ ಮೇಲೆ ಇದು ತೂಗುಗತ್ತಿ? ಕಾನೂನಾತ್ಮಕವಾಗಿ ಲ್ಯಾಪ್ಸಸ್ ಆಗಿದೆ ಅನ್ನೋದಾದ್ರೆ, ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವರು ಒಂದು ಹಂತಕ್ಕೆ ಅದನ್ನು ಒಪ್ಕೊಂಡಿದ್ದಾರೆ ಫಾರ್ ಡಿಬೇಟ್ ಸೇಕ್ ಅಂತ. ಅದು ಏನದು? ಅದೇ ವಿವರವನ್ನ ನಾನು ನಿಮಗೆ ಈ ಸ್ಟೋರಿಯಲ್ಲಿ ಕೊಡ್ತೀನಿ, ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಕಾನೂನಾತ್ಮಕವಾದಂಥ ಬಹಳ ಸೂಕ್ಷ್ಮವಾದ ಪ್ರಕ್ರಿಯೆಗಳು ಈ ಒಂದು ಪ್ರಕರಣದಲ್ಲಿ ನಡೆದಿದೆ. ಆ ವಿವರಗಳನ್ನು ಕೂಡ ನಾನು ಹೇಳ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಸಿದ್ದರಾಮಯ್ಯನವರು ಹಾಗೂ ಅವರ ಪತ್ನಿ ಪಾರ್ವತಿಯವರು ಬಹಳ ದೊಡ್ಡ ಆಪಾದನೆಯನ್ನು ಎದುರಿಸ್ತಾ ಇದ್ದಾರೆ. ಮುಡಾದಿಂದ ಅಕ್ರಮವಾಗಿ ನಿವೇಶನಗಳನ್ನ ಪಡೆದಿದ್ದಾರೆ ಅನ್ನೋದು ಇರುವಂತ ಆಪಾದನೆ. ಆದರೆ ಸಿದ್ದರಾಮಯ್ಯನವರು ಹೇಳ್ತಿರೋದೇನು? ನಮ್ಮದು ಕೃಷಿ ಭೂಮಿ ಇತ್ತು, ಅದನ್ನ ಮೂಡಾದವರು ಸೈಟ್ ಮಾಡಿ ಹಂಚಿಬಿಟ್ರು, ನಮಗೆ ಹೇಳಲಿಲ್ಲ ಕೇಳಲಿಲ್ಲ, ಅದಕ್ಕೆ ಬದಲಾಗಿ ಪರಿಹಾರವಾಗಿ ನಮಗೆ ಸೈಟ್ಗಳನ್ನ ಕೊಟ್ಟರು ಅನ್ನೋದನ್ನ ಸಿದ್ದರಾಮಯ್ಯವರು ಕೊಡ್ತಾ ಇರುವಂತ ಸ್ಪಷ್ಟನೆ. ಹಾಗಾದ್ರೆ ಇಲ್ಲಿ ತಪ್ಪು ಎಲ್ಲಾಗಿದೆ ನೋಡಿ. ಇದಕ್ಕೆ ನಾನು ಸರಿಸುಮಾರು ಇಪ್ಪತ್ತು ವರ್ಷಗಳ ಇತಿಹಾಸವನ್ನು ನಿಮ್ಮೆದುರು ತೆರೆದಿಡ್ತೇನೆ. ಸಿ ಎರಡ್ ಸಾವಿರದ ಐದರಲ್ಲಿ ಏನಾಗುತ್ತೆ, ಮಲ್ಲಿಕಾರ್ಜುನ ಸ್ವಾಮಿ ಅಂತ ಸಿದ್ದರಾಮಯ್ಯನವರ ಬ್ರದರ್ ಇನ್ ಲಾ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಸಹೋದರ, ಸಿ ಅವರ ಹೆಸರಲ್ಲಿ ಈ ಜಮೀನಿರುತ್ತೆ. ಈಗೇನು ಸೈಟ್ ಆಗಿ ಹಂಚಿಕೆ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ, ಆ ಜಮೀನು ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಲ್ಲಿ ಇರುತ್ತೆ. ಅಷ್ಟೇ ಅಲ್ಲ, ಅದೇ ವರ್ಷದಲ್ಲಿ ಎರಡ್ ಸಾವಿರದ ಐದರಲ್ಲಿ ಅದು ಕನ್ವರ್ಟ್ ಆಗಿರುತ್ತೆ. ಅದು ಬಹಳ ಮುಖ್ಯ ಇಲ್ಲಿ ಇಡೀ ಪ್ರಕರಣದಲ್ಲಿ. ಎರಡ್ ಸಾವಿರದ ಐದರಲ್ಲಿ ಆ ಕೃಷಿ ಜಮೀನು ಕನ್ವರ್ಟ್ ಆಗಿತ್ತು ಅನ್ನೋದು ಬಹಳ ಮುಖ್ಯವಾದಂತ ಅಂಶ. ಎರಡ್ ಸಾವಿರದ ಹತ್ತರ ಹೊತ್ತಿಗೆ ಆ ಜಮೀನನ್ನ ದಾನಪತ್ರವಾಗಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರಿಗೆ ಮಲ್ಲಿಕಾರ್ಜುನ ಸ್ವಾಮಿಯವರು ಕೊಡ್ತಾರೆ ದಾನಪತ್ರದ ರೂಪದಲ್ಲಿ. ಆ ಭಾಗದೆಲ್ಲ ಅರ್ಶಿನ ಕುಂಕುಮ ಕೊಡೋದು ಅಂತ ಹೇಳ್ತಾರೆ. ಅಂದ್ರೆ ತವರು ಮನೆಯ ಒಂದು ಆಸ್ತಿಯ ಪಾಲನ್ನ ಹೆಣ್ಮಕ್ಳಿಗೆ ಕೊಡುವಂಥದ್ದು. ಸೊ ಅದನ್ನ ಮಲ್ಲಿಕಾರ್ಜುನ ಸ್ವಾಮಿಯವರು ಈ ರೂಪದಲ್ಲಿ ಕೊಡ್ತಾರೆ, ದಾನ ಪತ್ರದ ರೂಪದಲ್ಲಿ ಕೊಡ್ತಾರೆ. ಆಗ ಆ ದಾನಪತ್ರದಲ್ಲಿ ಕೊಡುವಾಗ ಅಲ್ಲಿ ಅದು ಕೃಷಿ ಭೂಮಿ ಅಂತಾನೆ ಮೆನ್ಷನ್ ಆಗಿದೆ. ನಿಮಗೆ ನಾ ಈಗಾಗಲೇ ಹೇಳಿದೆ, ಎರಡ್ ಸಾವಿರದ ಐದರಲ್ಲಿ ಇದೇ ಜಮೀನು ಕೃಷಿ ಭೂಮಿ ಇದ್ದಿದ್ದು ಕನ್ವರ್ಟ್ ಆಗಿದೆ. ಆದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ ಅದೇ ಜಮೀನನ್ನ ಕೊಡುವಾಗ ಕೃಷಿ ಭೂಮಿ ಅಂತಲೇ ದಾನಪತ್ರವನ್ನು ಕೊಡ್ತಾರೆ.
ಸಿ ಅಲ್ಲೇ ನಿಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಒಂದು ಲ್ಯಾಪ್ಸ್. ಎರಡ್ ಸಾವಿರದ ಐದರಲ್ಲಿ ಈಗಾಗಲೇ ಕೃಷಿ ಭೂಮಿ ಇದ್ದದ್ದು ಕನ್ವರ್ಟ್ ಆಗಿರುವಂತದ್ದು, ಈಗ ಹೇಗೆ ಮತ್ತೆ ಕೃಷಿ ಭೂಮಿ ಅಂತೇಳಿ ದಾನಪತ್ರ ಕೊಟ್ಟರು? ಪಾಯಿಂಟ್ ನಂಬರ್ ಒನ್ ಇದು ಇದು ಮೊದಲನೇ ಅಂಶ. ಸಿ ಏನ್ ಮಾಡ್ತಾರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಾಗುತ್ತೆ, ಮೂಡಾದವರು ಅದು ಅವ್ರ ಜಮೀನಲ್ಲ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಲ್ಲಿರುವಂತ ಜಮೀನು. ಆದ್ರೆ ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಆ ಜಮೀನನ್ನ ನಿವೇಶನಗಳನ್ನಾಗಿ ಮಾಡಿ ಹಂಚಿಬಿಡ್ತಾರೆ ಜನರಿಗೆ. ಈಗ ಮೂಡಾದಿಂದ ಲೇಔಟ್ ಮಾಡ್ತಾರಲ್ಲ, ಹಾಗೆ ಈ ಜಮೀನನ್ನೂ ಸೇರಿಸ್ಕೊಂಡು ಲೇಔಟ್ ಮಾಡಿ ಜನರಿಗೆ ಹಂಚಿಬಿಡ್ತಾರೆ ಸೈಟ್ಗಳನ್ನ. ಅಲ್ಲಿಗೆ ಪಾರ್ವತಿ ಅವರ ಹೆಸರಲ್ಲಿದ್ದಂಥ ಜಮೀನು ಹೊರಟೋಯ್ತು. ಈಗ ಸಹಜವಾಗಿ ಅವ್ರು ಕೇಳ್ತಾರಲ್ವಾ, ನಮ್ದು ಈ ರೀತಿ ಇದ್ದ ಜಮೀನು ನೀವು ಸೈಟ್ ಮಾಡಿ ಹಂಚಿಬಿಟ್ಟಿದ್ದೀರಿ ಅಂತ ಹೇಳಿ. ಆ ರೀತಿ ಪಾರ್ವತಿಯವರು ಮೂಡಾಗೆ ಮನವಿಯನ್ನ ಕೊಡ್ತಾರೆ, ನೋಡಿ ನನ್ನ ಜಮೀನು ಈ ರೀತಿ ನೀವು ಸೈಟ್ ಮಾಡಿ ಹಂಚಿಬಿಟ್ಟಿದ್ದೀರಿ, ನಮ್ಮ ಭೂಮಿ ಹೊರಟೋಗಿದೆ, ಅದಕ್ಕೆ ಪರಿಹಾರ ಕೊಡ್ಬೇಕಲ್ಲ, ಅದನ್ನ ಕೇಳ್ತಾರವರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ ಏನ್ ಮಾಡುತ್ತೆ, ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಮೂಡಾದಲ್ಲಿ ವಿಜಯನಗರ ಭಾಗದಲ್ಲಿ ಮೂಡಾ ಮಾಡಿದಂತಹ ಲೇಔಟ್ನಲ್ಲಿ ನಿವೇಶನಗಳನ್ನ ಸಿದ್ದರಾಮಯ್ಯನವರ ಪತ್ನಿಗೆ ಕೊಡಲಾಗುತ್ತೆ. ಅದೇ ಹದಿನೈದು ಸೈಟು ಅಂತೇಳಿ ಈಗ ಚರ್ಚೆ ಆಗ್ತಾ ಇರುವಂಥದ್ದು. ಗೊತ್ತಾಯ್ತಾ? ಇವರೇನು ವಿಜಯನಗರದಲ್ಲಿ ನಮಗೆ ಕೊಡಿ ಅಂತ ಕೇಳಿಲ್ಲ, ಇವರು ನಮ್ಮ ಜಮೀನು ಈ ರೀತಿ ನೀವು ವಶಕ್ಕೆ ತೆಗೆದುಕೊಂಡು ಜನರಿಗೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ರೆ ನಮಗೆ ಪರಿಹಾರ ಕೊಡಿ ಅಂತ ಕೇಳಿದ್ರು. ಅವ್ರು ಅದಕ್ಕೆ ಏನ್ ಮಾಡಿದ್ರು, ವಿಜಯನಗರದಲ್ಲಿ ಇವರಿಗೆ ಸೈಟ್ಗಳನ್ನು ಕೊಟ್ಬಿಟ್ರು. ಸಿ ಇದೇ ಈಗ ಇರೋ ಪ್ರಶ್ನೆ. ಒಂದು, ಕೃಷಿ ಭೂಮಿ ಅಂತ ಹೇಳಿ ಆಗ ಮೆನ್ಷನ್ ಆಗಿರಲಿಲ್ಲ ದಾನಪತ್ರದಲ್ಲಿ, ಯಾಕೆ? ಎರಡನೇದು, ನೀವು ಹೇಗೆ ಹದಿನೈದು ಸೀಟ್ ತಗೊಂಡ್ರಿ, ಅದು ವಿಜಯನಗರದಂತ ಡೆವಲಪ್ಡ್ ಏರಿಯಾದಲ್ಲಿ ಅದೇಂಗ್ ತಗೊಂಡ್ರಿ ನೀವು ಅನ್ನೋದು ಎರಡನೇದು. ಇದು ಸಿದ್ದರಾಮಯ್ಯನವ್ರ ಉತ್ತರ ಏನು ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ. ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿದ್ರಿಂದ ಬಿಜೆಪಿ ಸರ್ಕಾರ ಇತ್ತು ಅನ್ನೋದನ್ನು ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ. ಮತ್ತೆ ಹದಿನೈದು ಸೈಟ್ ತಗೊಂಡಿದ್ದು ಸರಿಯಲ್ಲ ಅನ್ನೋದನ್ನು ಕೂಡ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ತಿದ್ದಾರೆ ನೋಡಿ, ಎಲ್ಲ ಅಂಶಗಳಿಗೂ ಅವರ ಉತ್ತರ ಏನು ಅಂತ ಹೇಳ್ತಾ ಹೋಗ್ತಾರೆ. ಎರಡ್ ಸಾವಿರದ ಐದರಲ್ಲಿ ಕನ್ವರ್ಟ್ ಆಗಿರಬಹುದು, ಎರಡ್ ಸಾವಿರದ ಹತ್ತರಲ್ಲಿ ಕೃಷಿ ಭೂಮಿ ಅಂತಾನೆ ದಾನಪತ್ರದಲ್ಲಿ ಕೊಟ್ಟಿರ್ಬೋದು. ಆದ್ರೆ ಅದೇನು ಬಹಳ ಮಹಾ ಅಪರಾಧನ ಅದು ಕೃಷಿ ಭೂಮಿ ಅಂತ ಅದ್ರಲ್ಲಿ ಮೆನ್ಷನ್ ಆಗಿದ್ರೆ. ಎರಡ್ ಸಾವಿರದ ಐದರಿಂದ ಹತ್ತರ ನಡುವೆ ಡೆವಲಪ್ ಆಗಿರ್ಲಿಲ್ಲ, ಅದು ಹೇಗಿತ್ತು ಹಾಗೆ ಇತ್ತು ಜಾಗ, ಹಾಗಾಗಿ ಅದನ್ನ ಕೃಷಿ ಭೂಮಿ ಅಂತ ಹೇಳಿ ಅದ್ರಲ್ಲಿ ಮೆನ್ಷನ್ ಮಾಡಿ ಕೊಟ್ಟಿರಬಹುದು, ಅದೇನು ಮಹಾ ಅಪರಾಧ ಅಲ್ಲ. ಇದು ಸಿದ್ದರಾಮಯ್ಯನವರ ಸಮರ್ಥನೆ ನಂಬರ್ ಒನ್. ಹಾಗೂ ಅವರ ಸಮರ್ಥನೆ ನಂಬರ್ ಎರಡು ಏನಪ್ಪಾ ಅಂದ್ರೆ, ನಾವೇನ್ ವಿಜಯನಗರದಲ್ಲಿ ಸೈಟ್ ಕೊಡಿ ಅಂತ ಕೇಳಿರ್ಲಿಲ್ಲ, ಆ ಡೆವಲಪ್ಡ್ ಏರಿಯಾ ಅಲ್ಲಿ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಅಲ್ಲಿ ಕೊಡಿ ಅಂತ ನಾವೇನ್ ಕೇಳಿರಲಿಲ್ಲ, ನಾವು ಪರಿಹಾರ ಕೇಳಿದ್ವಿ, ಅವರು ವಿಜಯನಗರದಲ್ಲಿ ಸೈಟ್ ಕೊಟ್ರು. ಇದು ಸಿದ್ದರಾಮಯ್ಯನವರ ಸಮರ್ಥನೆ ನಂಬರ್ ಟೂ.
ಇನ್ನು ಸಮರ್ಥನೆ ನಂಬರ್ ಮೂರು, ನಾವು ಪರಿಹಾರ ಕೇಳಿದ್ವಿ, ಹದಿನೈದು ಸೈಟ್ ಕೊಡಿ ಅಂತ ನಾವು ಕೇಳಿರಲಿಲ್ಲ. ಈಗ ಹೇಳ್ತಾರಲ್ಲ ಬಿಜೆಪಿಯವರು ಎರಡು ಸೈಟ್ ಮಾತ್ರ ಹೋಗ್ಬೇಕು, ಆದ್ರೆ ಹದಿನೈದು ಸೈಟ್ ತಗೊಂಡಿದ್ದಾರೆ. ಇಲ್ಲಿ ನಾವೇನು ಕೇಳಿರಲಿಲ್ಲ ಹದಿನೈದು ಸೈಟ್ನ, ಮೂಡದವ್ರು ಕೊಟ್ಟಿದ್ದಾರೆ. ನೀವು ಹೇಗ್ ನೋಡಿದ್ರು ಕೂಡ ಪರಿಹಾರ ಎಷ್ಟು ಕೊಡ್ಬೇಕಾಗತ್ತೆ ಅಂತ ಲೆಕ್ಕ ಹಾಕಿದ್ರು ಕೂಡ ಸಿದ್ದರಾಮಯ್ಯನವ್ರು ಲೆಕ್ಕ ಕೊಟ್ಟು ಹೇಳ್ತಾರೆ ಐವತ್ತೇಳು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಾಗತ್ತೆ. ಅದಕ್ಕೆ ಈ ನಡುವಿನ ಅವಧಿಯ ಬಡ್ಡಿಯನ್ನು ಸೇರಿದ್ರೆ ಅರವತ್ತೆರಡು ಕೋಟಿ ಆಗುತ್ತೆ. ಹೀಗಿರುವಾಗ ಅವ್ರು ಬೇಡ, ಸೈಟ್ ತಗೊಂಡ್ಬೇಕಾದ್ರೆ ನಮಗೆ ಪರಿಹಾರ ಕೊಡೋದಾದ್ರೆ ಕೊಡ್ಲಿ ಅನ್ನುವ ಅರ್ಥದಲ್ಲಿ ಮೂರನೇ ಸಮರ್ಥನೆಯನ್ನ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದು ಕಾನೂನಿನ ಚೌಕಟ್ಟಿನಲ್ಲಿರೋದ್ರಿಂದ ಕಾನೂನಾತ್ಮಕವಾಗಿಯೂ ಒಂದು ಸಮರ್ಥನೆ ಕೊಡ್ತಾ ಇದ್ದಾರೆ. ಸುಂದರಮ್ಮ ಅನ್ನುವರ ಪ್ರಕರಣದಲ್ಲಿ ಅವ್ರದ್ದು ಕೂಡ ಇದೇ ರೀತಿ ಅವರ ಜಮೀನನ್ನ ಮೂಡ ವಶಕ್ಕೆ ತೆಗೆದುಕೊಂಡು ಸೈಟ್ ಮಾಡಿ ಹಂಚಿಬಿಡ್ತು. ಸುಂದರಮ್ಮನವರು ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋದಾಗ ಅಲ್ಲಿ ಕೋರ್ಟ್ ಹೇಳಿದೆ, ಇವರಿಗೆ ಇದಕ್ಕೆ ಪರ್ಯಾಯವಾಗಿ ಇಷ್ಟು ಸೈಟ್ಗಳನ್ನ ಕೊಡಿ, ಜಾಗ ಕೊಡಿ ಅನ್ನೋದನ್ನ ಸ್ವತಃ ಕೋರ್ಟ್ ಹೇಳಿದೆ. ಮತ್ತೆ ಈ ತಪ್ಪನ್ನ ಮಾಡಿದಂತ ಮೂಡಾಗೆ ಫೈನ್ ಕೂಡ ಹಾಕಿದೆ. ಇದು ಸಿದ್ದರಾಮಯ್ಯನವರು ಕೊಡ್ತಾ ಇರುವಂತ ಸಮರ್ಥನೆ ನಂಬರ್ ನಾಲ್ಕು. ಮತ್ತೆ ಅವ್ರು ಹೇಳ್ತಾ ಇರೋದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದ್ದಿದ್ದ ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದು ತಪ್ಪು ಮಾಡಿದ್ರೆ ನಾನು ಹೊಣೆನಾ ಅದಕ್ಕೆ? ಇದು ಸಿದ್ದರಾಮಯ್ಯನವರ ಸಮರ್ಥನೆ ನಂಬರ್ ಐದು. ಈ ಐದು ಸಮರ್ಥನೆಗಳನ್ನ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಈಗಾಗಲೇ ನೋಡಿ, ಇದು ಎಸ್ ಐ ಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಅದನ್ನ ನೀವು ಬೇಕಾದ್ರೆ ಸಮರ್ಥನೆ ನಂಬರ್ ಆರು ಅಂತ ತಗೊಳ್ಳಿ. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ವರದಿ ಬರಲಿ, ಕ್ರಮ ಕೈಗೊಳ್ತೀವಿ ಅನ್ನೋದು ಅವರ ಸಮರ್ಥನೆ ನಂಬರ್ ಆರು. ಆದ್ರೆ ಈಗ ಮತ್ತೂ ಒಂದು ವಿಚಾರ ಬಂದಿದೆ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ನಿಂತಾಗ ಚುನಾವಣಾ ಆಯೋಗಕ್ಕೆ ಕೊಟ್ಟಂತ ಅಫಿಡವಿಟ್ ನಲ್ಲಿ ಈ ಅವರ ಪತ್ನಿಯಲ್ಲಿರುವಂತ ಆಸ್ತಿಯ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಆದ್ರೆ ಲೋಕಾಯುಕ್ತ ಕೊಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಲ್ಯಾಪ್ಸಸ್ ಆಗಿದೆ. ಅಲ್ಲಿ ಚುನಾವಣಾ ಆಯೋಗಕ್ಕೆ ಅಬ್ರಹಂ ಅವರು ಸಾಮಾಜಿಕ ಕಾರ್ಯಕರ್ತ, ಅವರು ಕೂಡ ಒಂದು ದೂರನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಕಾನೂನಾತ್ಮಕವಾಗಿ ಹಲವಾರು ಹಂತಗಳಲ್ಲಿ ಈಗ ದಾಟಿ ಹೋಗಿದೆ. ಅಂತಿಮವಾಗಿ ಎಸ್ ಐ ಟಿ ಏನ್ ರಿಪೋರ್ಟ್ ಕೊಡುತ್ತೆ, ಚುನಾವಣಾ ಆಯೋಗ ಇದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ, ಅದಕ್ಕೆ ಸಿದ್ದರಾಮಯ್ಯನವರು ಏನು ಉತ್ತರ ಕೊಡ್ತಾರೆ, ಹಾಗೂ ಕಾನೂನಾತ್ಮಕವಾಗಿ ಅಂತಿಮವಾಗಿ ಯಾವ ಘಟ್ಟಕ್ಕೆ ಹೋಗುತ್ತೆ, ಇದೆಲ್ಲವನ್ನು ಆಧರಿಸಿ ಮುಂದಿನ ರಾಜಕೀಯ ಪರಿಣಾಮಗಳು ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ನಿಮಗೆ ಅನ್ಸುತ್ತಾ? ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾ, ಅಥವಾ ಇದರಲ್ಲಿ ಅವರ ತಪ್ಪೇನೂ ಇಲ್ಲ, ಹೀಗಾಗಿ ಅವ್ರನ್ನ ಹೊಣೆಗಾರರನ್ನಾಗಿ ಮಾಡೋದು ಸರಿ ಅಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.